ಹಲೋ ಎವ್ರಿವಾನ್, ಇವತ್ತೊಂದು ಚಿಕನ್ ಸಾಂಬಾರು ಮಾಡೋದು ನಾಟಿ ಸೈಲ್ ಸ್ಟೈಲಲ್ಲಿ ಚಿಕನ್ ಸಾಂಬಾರು ಮಾಡೋದ ವಿಧಾನವನ್ನು ನೋಡ್ಕೊಳ್ಳುವ. ತುಂಬ ಈಸಿ ಹಾಗೂ ಏನೂ ಬೇರೆ ಇಂಗ್ರೀಡಿಯೆಂಟ್ಸ್ ಅಥವಾ ಮಸಾಲೆ ಸಾಂಬಾರುಗಳು ಏನೂ ಬೇಡ. ಒಂದೆರಡು ಚಿಕ್ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅಷ್ಟು ಮಾತ್ರ ಅಲ್ಲ, ಎರಡು ಥರದ ಮೆಣಸು ತೊಗೊಂಡಿದ್ದೇನೆ. ಏನು ಬ್ಯಾಡಗಿ ಸಹ ತೊಗೊಂಡಿದ್ದೇನೆ, ಈ ಕಡೆ ಕುಂಟೆ ಮೆಣಸು, ಎರಡೂ ಕೂಡ ಮೆಣಸು, ಎರಡೂ ಥರದ ಮೆಣಸನ್ನು ತೊಗೊಂಡಿದ್ದೇನೆ. ಅದು ನಿಮಗೆ ಎಷ್ಟು ಬೇಕೋ ಅಷ್ಟು ಸಾಕು. ಅಂದರೆ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಎಷ್ಟು ಬೇಕೋ ಆ ಥರದ ಎರಡೂ ಥರದ ಮೆಣಸನ್ನು ತೊಗೊಂಡಿದ್ದೇನೆ. ಇದನ್ನು ಚೆಂದ ಮಾಡಿ ಆಯಿಲ್ ಹಾಕಿ ಫ್ರೈ ಮಾಡ್ಕೋಬೇಕು. ಚೆಂದ ಫ್ರೈ ಮಾಡಿ ಆದ ನಂತರ ಸ್ವಲ್ಪ ಇದಕ್ಕೆ ಇನ್ನು ಕೊತ್ತಂಬರಿ ಧನಿಯಾ ಬೀಜ ಹಾಕಿ ಎತ್ತಿಟ್ಕೋಬೇಕು. ಧನಿಯಾ ಬೀಜ ಕೂಡ ಅಷ್ಟೇ, ಒಂದು ಎರಡರಿಂದ ಮೂರು ಸ್ಪೂನ್ಸ್ ಸಾಕು ಧನಿಯಾ. ಧನಿಯಾ ಹಾಕಿ ಅದನ್ನು ಚೆಂದ ಫ್ರೈ ಮಾಡಬೇಕು. ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡಿದರೂ okay, fine, no problem. Next ಸ್ವಲ್ಪ ಜೀರಿಗೆ ಹಾಕಿದರೆ ಸಾಕು. ಜೀರಾ ರಸ ಸ್ವಲ್ಪ ಹಾಕಿ ಅದು ಸೇಮ್ ಅದೇ ಬಾಣಲೆಗೆ ಹಾಕಿ ಫ್ರೈ ಮಾಡಿದರೆ ಆಯಿತು. ಮೆಣಸು ಮತ್ತು ಧನಿಯಾ ಪೌ ಧನಿಯಾ then ಜೀರಿಗೆ ಈ ಮೂರನ್ನು ಕೂಡ ಹಾಕಿ ಮಿಕ್ಸಿ ಜಾರಿಗೆ ಹಾಕಿ ಇಟ್ ಎತ್ತಿಟ್ಕೊಳ್ಳಿ. ಅಷ್ಟರಲ್ಲಿ ಒಂದು ಸಾಂಬಾರು ಮಾಡಲಿಕ್ಕೆ ಒಂದು ಪಾತ್ರೆ ತಗೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ, ನೆಕ್ಸ್ಟು ಅದಕ್ಕೆ ಈರುಳ್ಳಿ ಹಾಕಿ ಚೆಂದ ಫ್ರೈ ಮಾಡಿ. ಫ್ರೈ ಅಂದರೆ ತುಂಬ ಫ್ರೈ ಆಗಲಿ, ಆಲ್ಮೋಸ್ಟ್ ತುಂಬ ರೆಡ್ ಬರದಿದ್ದರೂ ಆಲ್ಮೋಸ್ಟ್ ಒಂದು ಮೀಡಿಯಮ್ ಫ್ರೈ ಆಗಲಿ. ಸ್ವಲ್ಪ ಬೇಕಾದರೂ ಉಪ್ಪು ಸೇರಿಸ್ಕೊಳ್ಳಿ, ಯಾಕೆ ಅಂತ ಹೇಳಿದರೆ ಆನಿಯನ್ಗೆ ಸ್ವಲ್ಪ ಉಪ್ಪು ಹಾ ಸೇರಿಸ್ಕೊಂಡ್ರೆ ಒಳ್ಳೆಯದು. ಅದು ಫ್ರೈ ಆದ ನಂತರ ಅದಕ್ಕೆ ಸ್ವಲ್ಪ ಚಿಕನ್, ಏನು ನಿಮಗೆ ಚಿಕನ್ ಬೇಕೋ ಅದನ್ನು ಸೇರಿಸಿದ್ರೆ ಆಯಿತು. ಚಿಕನ್ ಮತ್ತು ನೆಕ್ಸ್ಟ್ ಸ್ವಲ್ಪ ಕಲ್ಲುಪ್ಪು, ನಾನು ಯಾವತ್ತೂ ಕಲ್ಲುಪ್ಪು ಸೇರಿಸ್ಕೊಳ್ತೇನೆ, ಮತ್ತು ಅರಶಿನ ಸೇರಿಸ್ಕೊಳ್ತೇನೆ. ಅರಿಶಿನ ಆ್ಯಂಟಿ ಆಕ್ಸಿಡೆಂಟಾಗಿ ಟ್ರೀಟ್ ಮಾಡೋದ್ರಿಂದ ಪ್ರತಿ ಅಡುಗೆಗೆ ಅರಿಶಿನ ಹಾಕೋದಷ್ಟು ಒಳ್ಳೆಯದು. ಹಾಕಿ ಮುಚ್ಚಳ ಲಿಡ್ ಕ್ಲೋಸ್ ಮಾಡಿ ತೆಗೆದಿಟ್ಕೊಳ್ಳಿ. ಈಗ ಮಿಕ್ಸಿ ಜಾರಿಗೆ ಮೆಣಸು, ಧನಿಯಾ, ಜೀರಿಗೆ ಹಾಕಿ ಮತ್ತು ಸ್ವಲ್ಪ ಆನಿಯನ್ ಮತ್ತು ತುರಿದ ತೆಂಗಿನಕಾಯಿ. ತೆಂಗಿನಕಾಯಿ ಒಳ್ಳೆಯದು, ತುಂಬ ಒಳ್ಳೆಯದು. ತೆಂಗಿನಕಾಯಿ ಹಾಕಿ ಚೆಂದ ಮಾಡಿ ರುಬ್ಬಿಟ್ಕೊಳ್ಳಿ. ತುಂಬ ನೈಸಾಗಿ ರುಬ್ಬಿದರೆ ತುಂಬ ಒಳ್ಳೆಯದು. ಅಥವಾ ನಿಮಗೆ ಟೈಮ್ ಇದೆ ಅಂತಾದರೆ ತೆಂಗಿನಕಾಯಿ ಹಾಕುವ ಬದಲು ತೆಂಗಿನಕಾಯಿ ಹಾಲನ್ನು ತೆಗೆದು ಹಾಕ್ಕೊಂಡ್ರೂ ಕೂಡ ತುಂಬ ಒಳ್ಳೆಯದು, ತುಂಬ ಟೇಸ್ಟಿಯಾಗಿ ಬರ್ತದೆ. ಅದರಡಿಯಲ್ಲಿ ಇದು ಅರ್ಧ ಬೆಂದಿರ್ತದೆ. ಆ ಟೈಮಿಗೆ ನಾವು ಹುಳಿ, ಕಾಚಿ ಪುಳಿ ಅಂತ ಹೇಳ್ತೇವೆ, ಈ ಹುಳಿಯನ್ನು ಸ್ವಲ್ಪ ಹಾಕಿ ನಮಗೆ ಎಷ್ಟು ಬೇಕೋ ಅಷ್ಟು ಟೇಸ್ಟ್ ವೈಸ್ ಹಾಕಿ ಚೆಂದ ಮುಚ್ಚಿ ವಾಪಸ್ ಹಾಗೆ ಇಟ್ಕೋಬೇಕು. ಆಲ್ರೆಡಿ ಚಿಕನ್ನಿಗೆ ಅನಿಯನ್ ಹಾಕಿ ಒಗ್ಗರಣೆ ಕೊಟ್ಟು ನೆಕ್ಸ್ಟು ಏನು ರೆಡಿ ಮಾಡಿಟ್ಕೊಂಡ ಮಸಾಲೆ ಹಾಕಲಿಕ್ಕಿದೆ. ನನಗಾಗ ಮಿಕ್ಸಿಗೆ ಬೆಳ್ಳುಳ್ಳಿ ಹಾಕಲಿಕ್ಕೆ ಮರ್ತೋಗಿತ್ತು, ಅದನ್ನು ಒಂದು ಸ್ವಲ್ಪ ಸೇರಿಸ್ಕೊಂಡಿದ್ದೇನೆ, ಹಾಕಿ ರುಬ್ಬಿಟ್ಕೊಂಡಿದ್ದೇನೆ ವಾಪಸ್ಸು. ಅಷ್ಟಾದ ನಂತರ ಚಿಕನ್ನ ಬೆಂದಿತ್ತೆ. ಚಿಕನ್ ಬೆಂದಿದ್ದಕ್ಕೆ ಇದಿಷ್ಟನ್ನು ಮಸಾಲೆ ಏನು ಮಾಡಿಟ್ಕೊಂಡಿದ್ದೇವೆ ಅದನ್ನು ಸೇರಿಸಿ ಕುದಿ ಅಂದರೆ ಸ್ವಲ್ಪ ಕುದಿ ಬಂದರೆ ಸಾಕಾಗೋದಿಲ್ಲ, ಒಳ್ಳೆ ಚೆಂದ ಕುದಿ ಬರಬೇಕು. ಕುದಿ ಬರ್ತಾ ಇರಬೇಕಾದ್ರೆ ಬೇಕಾದರೆ ಕೊತ್ತಂಬರಿ ಸೊಪ್ಪು ಹಾಕಬೋದು, ಬಟ್ ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಇಲ್ಲದೆ ಕಾರಣ ಹಾಗೆ ಇಟ್ಕೊಂಡಿದ್ದೇನೆ. ಇದಿಷ್ಟು ಸಾಂಬಾರು ಚಂದ ಕುದಿ ಬಂದ ನಂತರ ಬಾಯ್ಲ್ಡ್ ಬಾಯ್ಲ್ಡ್ ರೈಸ್ ಜೊತೆ ಸಖತ್ ಟೇಸ್ಟಿ ಆಗಿರ್ತದೆ. ಹಳೇ ಕಾಲದ್ದು ನಾಟಿ ಸ್ಟೈಲ್ ಅಂತ ಹೇಳ್ತಾರೆ. ಏನೂ ಇಲ್ಲ, ಉಪ್ಪು ಹುಳಿ ಮೆಣಸು ಅಷ್ಟೇ ಹಾಕಿರುವಂಥದ್ದು. ಚಂದ ಕುದ್ದಾದ ನಂತರ ಬಾಯ್ಲ್ಡ್ ರಿಚ್ ರೈಸ್ ಅಥವಾ ನೀರು ಜೊತೆ, ನೀರು ದೋಸೆ ಜೊತೆ ಸರ್ವ್ ಮಾಡಿದರೆ ಯಮ್ಮಿ ಯಮ್ಮಿ ನಾಟಿ ಸ್ಟೈಲ್ನ chicken curry is ready. Thank you.